ಐಗೂರು ಗ್ರಾಮ ಪಂಚಾಯಿತಿಯಲ್ಲಿ ಡೇಟಾ ಎಂಟ್ರಿ ಆಪರೇಟರ್ ಹಣ ದುರುಪಯೋಗಕ್ಕೂ ಆಡಳಿತ ಮಂಡಳಿಗೂ ಯಾವುದೇ ಸಂಬಂಧವಿಲ್ಲ ಅಂತ ಆಡಳಿತ ಮಂಡಳಿ ಪದಾಧಿಕಾರಿಗಳು ಸ್ಪಷ್ಟಪಡಿಸಿದ್ದಾರೆ. ಹಣ ದುರುಪಯೋಗದ ಬಗ್ಗೆ ಸೂಕ್ತ ತನಿಖೆ ನಡೆಸುವಂತೆ ಸೋಮವಾರಪೇಟೆ ಠಾಣೆಯಲ್ಲಿ ಈಗಾಗಲೇ ದೂರು ನೀಡಲಾಗಿದೆ. ಆದರೆ ಆಡಳಿತ ಮಂಡಳಿ ವಿರುದ್ಧ ಗ್ರಾಮಸ್ಥರ ಹೆಸರಲ್ಲಿ ಕೆಲವರು ಸಲ್ಲದ ಆರೋಪ ಮಾಡಿರುವುದು ಸತ್ಯಕ್ಕೆ ದೂರವಾಗಿದೆ ಎಂದು ಪಂಚಾಯಿತಿ ಅಧ್ಯಕ್ಷ ಜಿಕೆ ವಿನೋದ್ ಸುದ್ದಿಗೋಷ್ಠಿಯಲ್ಲಿ ಹೇಳಿದ್ದಾರೆ. ಪಂಚಾಯಿತಿ ಆಡಳಿತ ಮಂಡಳಿಯಿಂದ ಸೂಪರ್ ಸೀಡ್ ಮಾಡಬೇಕೆಂದು ಒತ್ತಾಯಿಸಿದ್ದಾರೆ. ಪಂಚಾಯಿತಿ ವ್ಯಾಪ್ತಿಯ ಹೊರಗಿನವರು ಮತ್ತು ಗುತ್ತಿಗೆದಾರರು ರಾಜಕೀಯ ದ್ವೇಷದಿಂದ ಹೇಳಿಕೆ ನೀಡಿದ್ದಾರೆಂದು ದೂರಿದರು. ಸೂಕ್ತ ತನಿಖೆಯ ನಂತರ ಆಡಳಿತ ಮಂಡಳಿ ತಪ್ಪೆಸಗಿರುವುದು ಸಾಬೀತಾದರೆ ಕಾನೂನು ಕ್ರಮ ಎದುರಿಸಲು ಸಿದ್ಧರಿದ್ದೇವೆ. ಆದರೆ ಸುಳ್ಳು ಆರೋಪ ಮಾಡಿದವರ ವಿರುದ್ಧ ಕಾನೂನು ಕ್ರಮಕ್ಕೆ ಮುಂದಾಗುತ್ತೇವೆ ಎಂದು ಹೇಳಿದರು. ಸಿಬ್ಬಂದಿಗೆ ಸಂಬಳ ಬಿಡುಗಡೆಗೆ ತಂಬು ಕೊಡಿ ಅಂತ ಡೇಟಾ ಎಂಟ್ರಿ ಆಪರೇಟರ್ ಸರಿತಾ ಅವರು ಮಾಜಿ ಅಧ್ಯಕ್ಷರಾದ ಪಾರ್ವತಿ ಅವರಿಗೆ ಸುಳ್ಳು ಹೇಳಿ ಅಕ್ರಮವಾಗಿ ತಂಬು ಹಾಕಿಸಿಕೊಂಡು ಹಣವನ್ನು ದುರುಪಯೋಗಪಡಿಸಿಕೊಂಡಿದ್ದಾರೆ. ಬ್ಯಾಂಕ್ ಸ್ಟೇಟ್ಮೆಂಟ್ನಲ್ಲಿ ದುರುಪಯೋಗದ ಎಲ್ಲ ವಿವರಗಳಿವೆ. ಹಣ ದುರುಪಯೋಗ ಮಾಡಿಕೊಂಡಿರುವ ಬಗ್ಗೆ ಹಾಗೂ ಪೂರ್ಣ ಹಣವನ್ನು ಭರಿಸುವ ಬಗ್ಗೆ ಸಿಬ್ಬಂದಿ ಸರಿತಾ ಲಿಖಿತವಾಗಿ ಬರೆದುಕೊಟ್ಟಿದ್ದಾರೆಂದು ಹೇಳಿದರು.
ಪಂಚಾಯಿತಿ ಕ್ಲರ್ಕ್ ಡಾಟಾ ಎಂಟ್ರಿ ಆದಂಥ ಸರಿತಾ ಅವರು ಒಂದು ಹದಿನಾರು ಲಕ್ಷ ಹದಿನಾರು ಲಕ್ಷದ ನಲವತ್ತು ನಲವತ್ತೊಂಬತ್ತು ಸಾವಿರನು ಮಿಸ್ಯೂಸ್ ಮಾಡಿದ್ದಾರೆ, ದುರುಪಯೋಗ, ಹಣ ದುರುಪಯೋಗ ಆಗಿರ್ತದೆ. ಇವಾಗೆ ಸಿಬ್ಬಂದಿ ಖಾತೆಯಿಂದ ಇವರಿಗೆ ಆನ್ಲೈನ್ ಪೇಮೆಂಟು ಜನವ ಇಪ್ಪತ್ತೆರಡು ಜೂನಿಂದ ಇವರಿಗೆ ಆನ್ಲೈನ್ ಪೇಮೆಂಟ್ ಆಗುತ್ತೆ. ಅದರಲ್ಲಿ ಏನು ಪಿ ಡಿ ಒಗೆ ನಮಗೆ ಏನು ಸ್ಯಾಲ್ರಿಗೆ ತಂಬ್ಕೊಡಿ ಅಂತ ಹೇಳ್ತಾರೆ. ಹೇಳಿದಾಗ ಇವಳು ಅದು ಅದಕ್ಕಿಂತ ಜಾಸ್ತಿ ಪ ಜೂನ್ ತಿಂಗಳಲ್ಲಿ ನಲವತ್ತೈದು ಸಾವಿರ ರೂಪಾಯಿ ಹೆಚ್ಚುವರಿ ಮಾಡಿರ್ತಾಳೆ. ಅದೇ ಪ್ರತಿ ತಿಂಗಳು ದುರು ಹೆಚ್ಚುವರಿ ಮಾಡಿ ಮಾಡಿ ಹದಿನೈದು ಲಕ್ಷದ ಇಪ್ಪತ್ತೊಂಬತ್ತು ಸಾವಿರ ರೂಪಾಯಿನೂ ಮಾಡಿರ್ತಾಳೆ. ಇದು ಮೊನ್ನೆ ಆಡಿಟ್ ಆದಾಗ ನಮ್ಮ ಆಡಳಿತ ಮಂಡಳಿಗೆ ಬ ಆಡಿಟ್ ಆದಾಗ ಗೊತ್ತಾಗುತ್ತೆ. ಅವಾಗ ನಾವು ಆಡಳಿತ ಮಂಡಳಿ ಸೇರಿ ಅವ್ರನ್ನ ಕರೆದು ವಿಚಾರಿಸ್ತೀವಿ. ವಿಚಾರಿಸಿದಾಗ ಅವರು ಹೌದು, ನಾನು ತ ಅಷ್ಟು ಹಣನ ನಾನು ತಗೊಂಡಿರ್ತೇನೆ ಅಂತೇಳಿ ಬರೆದು ಕೊಡ್ತಾಳೆ, ನನಗೆ ಒಂದು ವಾರ ಟೈಮ್ ಕೊಡಿ.
ಗೋಷ್ಠಿಯಲ್ಲಿ ಪಂಚಾಯಿತಿ ಉಪಾಧ್ಯಕ್ಷೆ ಸಿಎಂ ಗೌರಮ್ಮ, ಸದಸ್ಯರಾದ ಎಲ್ಎಂ ರಾಜೇಶ್, ಬಿಎಸ್ ಪ್ರಮೋದ್ ಪಾಲ್ಗೊಂಡಿದ್ದರು.